ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಕನ್ನಡ ಚಾನಲಿಂದ. ನೋಡಿರಿ, ನಾನು ಇವತ್ತಿಗೆ ಹತ್ತು ದಿವಸದ ಹಿಂದ್ಗಡೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಂದರೆ ಮನೆಯಲ್ಲೇ ಶಾಂಪೂ ಮಾಡಿಟ್ಕೊಳ್ಳೋದು, ಒಂದು ವರ್ಷ ಇಟ್ಟರು ಹಾಳಾಗೋದಿಲ್ಲ. ಅದು ನಮ್ಮ ಅಜ್ಜಿ ಎಲ್ಲ ಹಳೆ ಕಾಲದವರು ಮಾಡೋಂಥ ಶಾಂಪೂನ ನಾನು ಮಾಡಿ ತೋರಿಸಿದ್ದೆ. ಹಾಗೆ ಹೇಗೆ ಹಚ್ಕೊಳ್ಬೇಕು ಅನ್ನೋದನ್ನು ಕೂಡ ತೋರಿಸಿದ್ದೆ. ನೋಡಿರಿ, ಹತ್ತು ದಿವಸದಲ್ಲಿ ನನ್ನ ಶಾಂಪೂ ಒಂದು ಬಾಟ್ಲು ಶಾಂಪೂ ಖಾಲಿ ಆಗ್ತಾ ಉಂಟು. ಹಾಗೆ ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಕಮೆಂಟ್ ಮಾಡಿಬಿಟ್ಟು ಹೊರಗಡೆ ಇಡಬೇಕಾ ಅಥವಾ ಫ್ರಿಜ್ಜಲ್ಲಿ ಇಡಬೇಕಾ, ಎಲ್ಲಿ ಸಿಗ್ತದೆ, ಇದೇ ಟೆನ್ಷನಲ್ಲಿ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ಹಾಗಾಗಿ ಈ ವಿಡಿಯೋನ ನಿಮಗೆ ಮಾಡ್ತಾ ಇದ್ದೇನೆ. ಒಬ್ಬೊಬ್ರಿಗೆ ಅಂಟುವಾಳಕಾಯಿ ಅನ್ನೋದೇ ಗೊತ್ತಿಲ್ಲ. ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಕಾಲ್ ಮಾಡಿ, ಅಂಟುವಾಳಕಾಯಿ ನಿಮ್ಮ ಮನೇಲಿದೆಯಾ, ನನಗೆ ಕೊಡ್ತೀಯಾ, ನಂಗೆ ಸಿಗ್ತದಾ ಅಕ್ಕ, ಎಲ್ಲಿ ಸಿಗ್ತದೆ, ಇದೇ ರೀತಿ ಕ್ವಶನ್ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗಂತ ಹೇಳಿ ಈ ವಿಡಿಯೋ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೋಡಿರಿ, ಈ ಅಂಟುವಾಳಕಾಯಿ ತುಂಬ ವರ್ಷಗಳಂದರೆ ಒಂದು ನೂರು ಎರಡು ನೂರು ವರ್ಷಗಳ ಹಿಂದಿನ ಅಂಟುವಾಳಕಾಯಿ ಶಾಂಪು ಬಗ್ಗೆ ನಿಮಗೆ ಗೊತ್ತೇ ಉಂಟು. ಎಲ್ಲರೂ ಹಳೆ ಕಾಲದವರು ರಮ್ ಸ್ನಾನ ಮಾಡಬೇಕು ಅಂತಂದರೆ ಒಂದು ತಾಸು ಎರಡು ತಾಸು ಮೊದಲು ಅಂಟುವಾಳಕಾಯಿ ಜಜ್ಜಿಟ್ಟು ತಲೆಗೆ, ನಮಗೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಅದರಿಂದನೇ ಸ್ನಾನ ಮಾಡ್ತಾಯಿದ್ರು. ಕಣ್ಣು ಕೂಡ ಉರಿತಾ ಇತ್ತು, ಕಣ್ಣಲ್ಲಿರುವಂತೆಲ್ಲ ಕಸ ಕೂಡ ಹೋಗ್ತಾಯಿತ್ತು. ಅದನ್ನು ಆಯುರ್ವೇದಿಕ್ಕಾಗಿ ಹೊಟ್ಟೆಗೂ ಕೊಡ್ತಾರಂತೆ. ಅದನ್ನು ಕೂಡ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಬೋದು. ಆ ಥರ ಯಾರೂ ಯೂಸ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ನಾನು ಶಾಂಪೂ ಬಗ್ಗೆ ಹೇಳ್ತಾ ಇದ್ದೇನೆ, ಶಾಂಪೂ ಅಷ್ಟೇ ನೋಡಿ. ನೋಡಿರಿ, ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಇದನ್ನು ಎಲ್ಲಿ ಸಿಗ್ತಾ ಇದೆ, ಎಲ್ಲಿ ಸಿಕ್ಕುತ್ತೆ ಅಕ್ಕ, ಹೇಗಿದೆ, ಹೊರಗಡೆ ಇಡಬೇಕಂತ ಕೇಳ್ತೀರಾ. ಅದಕ್ಕೆ ನಿಮಗೆ ಆನ್ಲೈನಲ್ಲಿ ಸೋಪ್ ನಟ್ ಅಂತ ಹೇಳಿ ಸರ್ಚ್ ಮಾಡಿ, ಅಂಟುವಾಳಕಾಯಿ ಅಂತಂದ್ರೂ ಸರ್ಚ್ ಮಾಡಿ ಸಿಕ್ಕುತ್ತೆ. ಅಕಸ್ಮಾತ್ ನಿಮಗೆ ಬರ್ಲಿಕ್ಕೆ ಲೇಟ್ ಆಗ್ತದಂದರೆ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗುತ್ತೆ. ಇಲ್ಲ ಅಂತಂದರೆ ಬಂಗಾರ ಅಂಗಡಿ ಅಂತೂ ಹತ್ತತ್ರ ಇರ್ತದೆ. ನೀವು ಅಂಟುವಾಳಕಾಯಿ ಇದೆಯಾ ಅಂತ ಕೇಳಿದ್ರೆ ಅಕಸ್ಮಾತ್ ಅವ್ರು ಕೊಡೋರಾದರೆ ಖಂಡಿತ ನಿಮಗೆ ಕೊಡ್ತಾರೆ. ಈ ರೀತಿಯಲ್ಲಿ ನೀವು ತೊಗೊಂಡು ಮಾಡಬಹುದು. ಇದರಿಂದ ಯಾವುದು ಯಾವುದೇ ರೀತಿ ತೊಂದರೆ ಇದ್ದಿದ್ದು ಹಂಡ್ರೆಡ್ ಪರ್ಸೆಂಟು ಗ್ಯಾರಂಟಿ ಕೊಡ್ತೇನೆ. ನನ್ನ ವಿಡಿಯೋ ನೋಡಿ ಮಾಡಿದವರು ಕೂಡ ತುಂಬ ಚೆನ್ನಾಗಿ ಬಂದಿದೆ ಅಂತಲೂ ಕೂಡ ಕಮೆಂಟ್ಸ್ ಮಾಡಿದ್ದಾರೆ. ನೋಡಿರಿ, ನಾನು ವಿಡಿಯೋ ಹೇಗೆ ಮಾಡಿದ್ದೇನಲ್ಲ, ಶಾಂಪೂ ಮಾಡೋದು ಹೇಗೆ ಮಾಡಿದರೆ ಅದೇ ರೀತಿ ನೀವು ವಿಡಿಯೋ ಮಾಡಿದರೆ ಖಂಡಿತ ನಿಮಗೆ ಶಾಂಪೂ ಹಾಳಾಗೋದಿಲ್ಲ. ನೀವು ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗಡೆನೇ ಇಡ್ಬೋದು. ನೋಡಿರಿ, ನಾನು ಒಂದು ವಾರ ಆಯಿತು, ಒಂದು ಬಾಟ್ಲು ಶಾಂಪೂ ಖಾಲಿ ಮಾಡಿದ್ದೇನೆ. ನಾವು ಒಂದು ವಾರಕ್ಕಾಗುವಷ್ಟು, ಒಂದು ತಿಂಗಳಕ್ಕಾಗುವಷ್ಟು ಮಾಡ್ಕೊಳ್ಬಹುದು. ಹೊರಗಡೆ ಇಟ್ಟರೆ ಯಾವುದೇ ರೀತಿ ಹಾಳಾಗೋದಿಲ್ಲ. ಇದರಿಂದ ಒಳ್ಳೆ ರೀತಿ ಆರೋಗ್ಯ ಕೂಡ ಅದು ಸಿಕ್ಕುತ್ತದೆ. ಮತ್ತು ಇದು ದೇಹಕ್ಕೆ ತಂಪು ಕೂಡ ಅಂತ ಹೇಳ್ತಾರೆ. ಇದನ್ನು ಹೊಟ್ಟೆಗೂ ಕೊಡ್ತಾರೆ ಆಯುರ್ವೇದದಲ್ಲಿ. ಆದರೆ ಅದನ್ನು ಟ್ರೈ ಮಾಡಿಬಿಡ್ರಿ. ಮತ್ತು ಈ ಶಾಂಪೂ ಇದೆಯಲ್ಲ, ಈ ಶಾಂಪೂವಿಂದ ತಲೆ ಹೊಟ್ಟು ಮತ್ತು ಕೂದಲ ಬೆಳ್ಳಗಾಗೋದು, ಕ ತಲೆ ಕೂದಲ ಉದುರುವುದು, ಈ ರೀತಿಯೆಲ್ಲ ಇದ್ದರೆ ಖಂಡಿತ ಕಡಿಮೆ ಆಗ್ತದೆ. ಇದು ಒಂದು ಸಲ ಹಚ್ಚಿದ್ರೆ ಕಡಿಮೆ ಆಗೋದಿಲ್ಲ, ಯಾಕಂದರೆ ಇದು ಆಯುರ್ವೇದಿಕ್ಕು. ಇದನ್ನು ನಾವು ವಾರಕ್ಕೆ ಎರಡು ಸಲ ಆದರೂ, ನಾನು ತುಂಬ ಕಮೆಂಟ್ಸಲ್ಲಿ ಹಾಕಿದ್ದೇನೆ ಪ್ರತಿಯೊಬ್ಬರಿಗೂ, ವಾರದಲ್ಲಿ ಎರಡು ಸಲ ತಲೆಗೆ ಮಸಾಜ್ ಮಾಡಿಬಿಟ್ಟು ಒಂದು ಅರ್ಧ ತಾಸು ಬಿಟ್ಟು ತಲೆಗೆ ಉಗುರು ಬೆಚ್ಚಗಿನ ನೀರಲ್ಲಿ, ಯಾವತ್ತೂ ನೋಡಿರಿ ತಲೆಗೆ ಬಿಸಿ ನೀರು ಮಾತ್ರ, ಜಾಸ್ತಿ ಬಿಸಿ ನೀರು ಹಾಕಬಾರ್ದು. ಉಗುರು ಬೆಚ್ಚಗೆ ನೀರಲ್ಲಿ ಸ್ನಾನ ಮಾಡಬೇಕು. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೇನೆ, ಯಾವುದೇ ರೀತಿ ತೊಂದರೆ ಇಲ್ಲ. ಇದು ತುಂಬ ಅಂದರೆ ತುಂಬ ಆಯುರ್ವೇದಿಕ್ಕು, ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರುವಂತಹ ಶಾಂಪೂ ಅಂದರೆ ಇದೇ ಇರ್ಬೋದಂತ ನಾನು ಅಂದ್ಕೊಂಡಿದ್ದೇನೆ.
ನೋಡಿ, ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡೋದು ಕೂಡ ಮರಿಬೇಡ್ರಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ಕುಕ್ಕಿಂಗ್ ಚಾನಲು ನಾನೇನು ಮನೇಲಿ ಯೂಸ್ ಮಾಡ್ತೇನಲ್ಲ ಆ ವಿಡಿಯೋಸನ್ನು ನಾನು ಇಲ್ಲಿ ಹಾಕಲಿಕ್ಕೆ ಇಷ್ಟಪಡ್ತೇನೆ. ಹಾಗಿದ್ದರೆ ಈ ನಿಮಗೆ ಈ ವಿಡಿಯೋದಲ್ಲಿ ಶಾಂಪೂ ಮಾಡೋದು ಹೇಗೆ ಅಂತ ನಿಮಗೆ ನಾನು ಹೇಳ್ಕೊಟ್ಟಿಲ್ಲ. ನಾನು ನನ್ನ ಇಲ್ಲಿ ಲಿಂಕನ್ನು, ಅಂದರೆ ಹಳೆಯ ವಿಡಿಯೋ ಲಿಂಕನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಆ ಲಿಂಕನ್ನು ಓಪನ್ ಮಾಡಿಬಿಟ್ಟು ಆ ವಿಡಿಯೋ ಪೂರ್ತಿ ಅದರಲ್ಲಿ ಡೀಟೇಲ್ಸ್ ಆಗಿ ವಿಡಿಯೋ ಇದೆ, ಆ ವಿಡಿಯೋನ ಪೂರ್ತಿ ನೋಡಿ, ಆ ವಿಡಿಯೋ ಕೂಡ ಲೈಕ್ ಕೊಡಿ ಅಂತ ಕೇಳ್ತಾ ಇದ್ದೇನೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಿಮಗೆ thank you so much. ಇದರಿಂದ ನಿಮಗೆ ಒಳ್ಳೆಯದಾಗಿದೆ ಅಂತ ಅಂದ್ಕೊಳ್ತೇನೆ. Thank you.